ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಜೆ ಸಿ ಕನ್ನಡ ಚಾನಲ್ ಸಂಕಷ್ಟ ಚತುರ್ಥಿಯ ದಿನ ಗಣೇಶನನ್ನು ಹೇಗೆ ಪೂಜಿಸಬೇಕು ಯಾವ ಮಂತ್ರವನ್ನು ಪಠಿಸಬೇಕು ಯಾವ ನಾಮದಿಂದ ಕರೆಯಬೇಕು ಸಂಕಷ್ಟಾರ ಚತುರ್ಥಿಯ ತಿಥಿ ಟೈಮಿಂಗ್ಸ್ ಏನು ಫೆಬ್ರವರಿ ತಿಂಗಳಿನಲ್ಲಿ ಸಂಕಷ್ಟಾರ ಚತುರ್ಥಿಯು ಯಾವ ದಿನ ಬಂದಿದೆ ಯಾವ ದಿನಾಂಕದಂದು ಬಂದಿದೆ ಕಷ್ಟಗಳ ನಿವಾರಣೆಗಾಗಿ ಗಣಪನಲ್ಲಿ ಹೇಗೆ ಬೇಡಿಕೊಳ್ಳಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎರಡು ಸಾವಿರದ ಐದರ ಫೆಬ್ರವರಿ ತಿಂಗಳಲ್ಲಿ ಸಂಕಷ್ಟಹಾರ ಚತುರ್ಥಿಯು ಹದಿನಾರನೇ ತಾರೀಕು ಭಾನುವಾರ ಬಂದಿದೆ ಈ ಸಂಕಷ್ಟಹಾರ ಚತುರ್ಥಿಯ ಗಣೇಶನನ್ನು ದ್ವಿಜಪ್ರಿಯ ಎಂಬ ನಾಮದಿಂದ ಕರೆಯಲಾಗುತ್ತದೆ ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಚತುರ್ಥಿಯನ್ನು ಸಂಕಷ್ಟಾರ ಚತುರ್ಥಿ ಎಂದು ಕರೆಯಲಾಗುತ್ತದೆ ಪಂಚಾಂಗದ ಪ್ರಕಾರ ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ತಿಥಿ ಪ್ರಾರಂಭವಾಗುವುದು ಫೆಬ್ರವರಿ ಹದಿನೈದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಐವತ್ತ ಎರಡು ನಿಮಿಷಗಳಿಗೆ ಪ್ರಾರಂಭವಾಗಿ ಮುಗಿಯುವುದು ಫೆಬ್ರವರಿ ಹದಿನೇಳನೇ ತಾರೀಕು ಬೆಳಗ್ಗೆ ಎರಡು ಗಂಟೆ ಹದಿನೈದು ನಿಮಿಷಗಳಿಗೆ ಮುಗಿಯುತ್ತದೆ ಹೀಗಾಗಿ ದ್ವಿಜಪ್ರಿಯ ಸಂಕಷ್ಟಾರ ಚತುರ್ಥಿಯನ್ನು ಫೆಬ್ರವರಿ ಹದಿನಾರನೇ ತಾರೀಕು ಭಾನುವಾರದಂದು ಆಚರಿಸಲಾಗುತ್ತದೆ ಸಂಕಷ್ಟಾರ ಚತುರ್ಥಿಯ ದಿನ ಚಂದ್ರೋದಯದ ಸಮಯವು ಯಾವಾಗ ಇದೆ ಎಂದರೆ ರಾತ್ರಿ ಒಂಬತ್ತು ಗಂಟೆ ಮೂವತ್ತ ಒಂಬತ್ತು ನಿಮಿಷಗಳಿಗೆ ಇದೆ ಸಂಕಷ್ಟಹಾರ ಚತುರ್ಥಿಯ ದಿನ ಗಣೇಶನನ್ನು ಪೂಜಿಸುವುದರಿಂದ ವಾದ ವಿವಾದಗಳು ದೂರ ಆಗುತ್ತವೆ ಜ್ಞಾನ ವೃದ್ಧಿ ಆಗುತ್ತದೆ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ ಮಾಡುವ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ನಮ್ಮದಾಗಿರುತ್ತದೆ ಸಂಕಷ್ಟಹಾರ ಚತುರ್ಥಿಯ ದಿನ ಬೆಳಕಿನ ಸ್ನಾನಾದಿಗಳನ್ನು ಮುಗಿಸಿ ಉಪವಾಸವನ್ನು ಇದ್ದು ದೇವರ ಮನೆಯಲ್ಲಿ ಆಗಲಿ ಅನುಕೂಲ ಇದ್ದ ಕಡೆ ಆಗಲಿ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಹಳದಿ ಬಣ್ಣದ ವಸ್ತ್ರವನ್ನು ಹಾಕಿ ಅದರ ಮೇಲೆ ಗಣೇಶನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಗಣೇಶನಿಗೆ ಪಂಚೋಪಚಾರ ಪೂಜೆ ಮಾಡಬೇಕು ಅಂದರೆ ಗಣೇಶನಿಗೆ ಗಂಧದ ಬೊಟ್ಟನ್ನು ಇಟ್ಟು ಹೂಗಳಿಂದ ಅಲಂಕರಿಸಿ ದೀಪಾರಾಧನೆಯನ್ನು ಮಾಡಬೇಕು ತುಪ್ಪದ ದೀಪಾರಾಧನೆಯನ್ನು ಮಾಡುವುದು ಉತ್ತಮ ನೈವೇದ್ಯವನ್ನು ಇಟ್ಟು ನಮಸ್ಕಾರವನ್ನು ಮಾಡಬೇಕು ನೈವೇದ್ಯವಾಗಿ ಮೋದಕ ಅಥವಾ ಬೆಲ್ಲದಿಂದ ಮಾಡಿದಂತಹ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು ಸಂಕಷ್ಟಹಾರ ಚತುರ್ಥಿಯ ಪೂಜೆಯನ್ನು ಮಾಡುವಾಗ ವಿಲಯದೆಲೆಯ ಮೇಲೆ ಇಪ್ಪತ್ತೊಂದು ಗರಿಕೆಗಳನ್ನು ಸೇರಿಸಿ ಗಂಟು ಕಟ್ಟಿ ಗಣೇಶನ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು ಮಹಾಗಣೇಶ ಈ ದಿನ ನಾನು ಮಾಡುವ ಪೂಜೆಯಿಂದ ಸಂತೃಪ್ತನಾಗಿ ಕಷ್ಟಗಳಿಂದ ಮುಕ್ತಿಯನ್ನು ಕೊಡು ಶ್ರದ್ಧೆ ಭಕ್ತಿಗಳಿಂದ ಮಾಡಿದ ಇವತ್ತಿನ ಪೂಜೆಯಲ್ಲಿ ತಪ್ಪುಗಳಿದ್ದರೆ ಕ್ಷಮಿಸಿ ಜೀವನದಲ್ಲಿ ಆರ್ಥಿಕ ಬಲ ನೆಮ್ಮದಿಯ ದಿನಗಳನ್ನು ದೇವರೇ ಎಂದು ಬೇಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳುತ್ತಾ ಕೈಯಲ್ಲಿ ಇರುವಂತಹ ಅಕ್ಷತೆಯನ್ನು ಗಣೇಶನ ಮುಂದೆ ಇಟ್ಟಿರುವಂತಹ ಗರಿಕೆಯ ಮೇಲೆ ಹಾಕಿ ಗಣೇಶನಿಗೆ ಸಮರ್ಪಿಸಬೇಕು ಸಂಕಷ್ಟ ಚತುರ್ಥಿಯ ದಿನ ಪೂರ್ತಿ ದಿನ ಉಪವಾಸ ಇದ್ದರೂ ಪರವಾಗಿಲ್ಲ ಆಗಲಿಲ್ಲ ಎಂದ ಪಕ್ಷದಲ್ಲಿ ಆ ದಿನ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿದ ಅಡುಗೆಯನ್ನು ತಿನ್ನಬಾರದು ಮರುದಿನ ಗರಿಕೆಯ ಮೇಲೆ ಹಾಕಿರುವಂತಹ ಅಕ್ಷತೆಯನ್ನು ಸ್ವಲ್ಪ ಗರಿಕೆಯನ್ನು ತಲೆಯ ಮೇಲೆ ಸ್ವಲ್ಪ ಹಾಕಿಕೊಂಡು ಇನ್ನು ಉಳಿದ ಅಕ್ಷತೆಯನ್ನು ಗರಿಕೆಯನ್ನು ಪರ್ಸ್ನಲ್ಲಿ ಇಟ್ಟಿಕೊಳ್ಳಬೇಕು ಜೊತೆಗೆ ನಾವು ದುಡ್ಡು ಇಡುವಂತಹ ಕಡೆ ಸ್ವಲ್ಪ ಇಟ್ಟಿಕೊಳ್ಳಬೇಕು ಮುಖ್ಯವಾಗಿ ಸಂಕಷ್ಟಹಾರ ಚತುರ್ಥಿಯ ದಿನ ಮಾಡಬೇಕಾದ ನಮಸ್ಕಾರ ಎಂದರೆ ಮನೆ ದೇವರಿಗೆ ನಮಸ್ಕರಿಸಿ ಸೂರ್ಯನ ನಮಸ್ಕಾರವನ್ನು ಮಾಡಬೇಕು ಸಂಕಷ್ಟಹಾರ ಚತುರ್ಥಿಯ ದಿನ ಸೂರ್ಯ ನಮಸ್ಕಾರವನ್ನು ಮಾಡುತ್ತಾ ಗಣೇಶನನ್ನು ನೆನೆಯಬೇಕು ಹೀಗೆ ಮಾಡುವುದರಿಂದ ದೀರ್ಘಕಾಲದಿಂದ ಬಾಧಿಸುತ್ತಿರುವಂತಹ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತವೆ ಸಂಕಷ್ಟಾರ ಚತುರ್ಥಿಯ ಪೂಜೆಯ ದಿನ ರಾತ್ರಿ ಚಂದ್ರನ ದರ್ಶನವನ್ನು ಪಡೆದು ಉಪವಾಸವನ್ನು ಮುರಿಯಬೇಕು ದೇವರಿಗೆ ನೈವೇದ್ಯವಾಗಿ ಸಮರ್ಪಿಸಿದ ನೈವೇದ್ಯವನ್ನು ಸೇವಿಸಿ ಉಪವಾಸವನ್ನು ಮುರಿಯಬೇಕು ಸಂಕಷ್ಟಹಾರ ಚತುರ್ಥಿಯನ್ನು ಒಂದು ವೇಳೆ ಆಚರಿಸಲು ಆಗಲಿಲ್ಲ ಎಂದ ಪಕ್ಷದಲ್ಲಿ ಆ ದಿನ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬರುವುದರಿಂದ ಸಕಲ ಸಂಕಷ್ಟಗಳು ದೂರ ಆಗಿ ಎಲ್ಲ ಒಳ್ಳೆಯದಾಗುತ್ತದೆ ಸಂಕಷ್ಟಹಾರ ಪೂಜೆಯ ಸಮಯದಲ್ಲಿ ಈ ಮಂತ್ರವನ್ನು ಪಠನೆ ಮಾಡಿಕೊಳ್ಳಬೇಕು ಓಂ ಗಣ್ ಗಣಪತಿಯೇ ನಮಃ ಈ ಮಂತ್ರವನ್ನು ಇಪ್ಪತ್ತ ಒಂದು ಬಾರಿ ಪಠನೆ ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತದೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನ ಕುರುಮೇ ದೇವ ಸರ್ವಕಾರಿ ಶು ಸರ್ವದ ಈ ಮಂತ್ರವನ್ನು ಒಂಬತ್ತು ಬಾರಿಯಾಗಲಿ ಇಪ್ಪತ್ತ ಒಂದು ಬಾರಿಯಾಗಲಿ ಅಥವಾ ನೂರ ಎಂಟು ಬಾರಿಯಾಗಲಿ ಪಠನೆ ಮಾಡಿಕೊಂಡು ಗಣೇಶನಲ್ಲಿ ಶ್ರದ್ಧೆ ಭಕ್ತಿಗಳಿಂದ ಬೇಡಿಕೊಳ್ಳಬೇಕು ಸಂಕಷ್ಟರ ಚತುರ್ಥಿಯ ಬಗ್ಗೆ ಈ ಸರಳ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ